ಎರಡು ಮಂಡಿಯ ಮೇಲೆ ಇರಿಸಿ. ಬೆನ್ನು ನೇರ, ಕತ್ತು ನೇರ. ಎರಡು ಕಣ್ಗಳನ್ನ ಮುಚ್ಚಿ. Close your eyes. Relax for a while. Observe the breathing. ಉಸಿರಾಟದ ಕಡೆ ಗಮನ. ದೇಹದಲ್ಲಿರುವ ಪ್ರಶಾಂತತೆಯನ್ನು ಗಮನಿಸಿ. Observe the silence in your body. Now, with this relaxation, let's begin our session by chanting three rounds of Omkara. ಮೂರು ಓಂಕಾರಗಳ ಜೊತೆ ಇಂದಿನ ಈ ಯೋಗಾಭ್ಯಾಸವನ್ನು ಪ್ರಾರಂಭಿಸೋಣ. ದೀರ್ಘವಾಗಿ ಉಸಿರು, ನಿಧಾನವಾಗಿ ಪಠಿಸಿ. ಓಂ. ಮತ್ತೊಮ್ಮೆ ದೀರ್ಘವಾಗಿ ಉಸಿರು. Inhale deeply and chant Om. ಕೊನೆಯ ಬಾರಿ ದೀರ್ಘವಾಗಿ ಉಸಿರು. ಚಾಂಟ್ ಓಂ. ಕೈಯಲ್ಲಿ ನಮಸ್ಕಾರ ಮುದ್ರಾ. ಈಗ ಪತಂಜಲಿ ಮಹರ್ಷಿಯವರಿಗೆ ಈ ಪ್ರಾರ್ಥನೆ ರಿಪೀಟ್ ಮಾಡಿ. ಯೋಗೇನ ಚಿತ್ತಸ್ಯ
योगेन चित्तस्य
ಪದೇನ ವಾಚಾ
पदेन वाचा
ಮಲಂ ಶರೀರಸ್ಯ
मलं शरीरस्य
ಚ ವೈದ್ಯಕೇನ
च वैद्यकेन
ಯೋಪಾಕರೋತಂ
योपाकरोत्
ಪ್ರವರಂ ಮುನೀನಾ
प्रवरं मुनीना
ಪತಂಜಲಿಂ
पतञ्जलि
ಪ್ರಾಂಜಲಿರಾನತೋಸ್ಮಿ.
प्राञ्जलिरानतोऽस्मि।
ನಿಧಾನವಾಗಿ ಎರಡೂ ಕೈಗಳನ್ನ ಹಿಂದಕ್ಕೆ ಕಟ್ಟಿ ಮುಂದಕ್ಕೆ ಬಾಗಿ ಬೂರ್ನಮನ. ಭೂಮಿ ತಾಯಿಗೆ ನಮನವನ್ನು ಸಲ್ಲಿಸಿ. ನಿಮ್ಮ ಹಣೆಯನ್ನು ನೆಲಕ್ಕೆ ಸ್ಪರ್ಶಿಸಿ. ನಿಧಾನವಾಗಿ ಮೇಲಕ್ಕೆ ಬಂದು ಹಸ್ತಘರ್ಷಣೆ, ಎರಡೂ ಹಸ್ತಗಳನ್ನುಜ್ಜಿ.
ಎರಡು ಹಸ್ತಗಳನ್ನ ನಿಧಾನವಾಗಿ ಕಣ್ಣ ಮೇಲಿರಿಸಿ. Keep your both palms on your eyes. Now gently open your eyes, looking at your palms. ಎರಡು ಹಸ್ತಗಳನ್ನು ನೋಡುತ್ತಾ ನಿಧಾನವಾಗಿ ಕಣ್ಗಳನ್ನ ತೆರೆಯಿರಿ. ಇಂದಿನ ಈ ಅಭ್ಯಾಸವನ್ನು ಸೂರ್ಯ ನಮಸ್ಕಾರ ಜೊತೆ ಪ್ರಾರಂಭಿಸೋಣ. ಈಗ ನಿಧಾನವಾಗಿ ಸ್ಟ್ಯಾಂಡಿಂಗ್ ಸ್ಥಿತಿಗೆ ಬನ್ನಿ. ಈಗ ನಿಧಾನವಾಗಿ ಬಲಗಾಲನ್ನು ಮುಂದಕ್ಕೆ ಚಾಚಿ, ಎಡಗಾಲನ್ನು ಮುಂದಕ್ಕೆ ಚಾಚಿ. ಈಗ ನಿಧಾನವಾಗಿ ಬಲಗಾಲನ್ನು ಮಡಚಿ, ಎಡಗಾಲನ್ನು ಮಡಚಿ. ನಿಮ್ಮ ಪೃಷ್ಠಗಳನ್ನು ಹಿಮ್ಮಡಿಯ ಮೇಲಿರಿಸಿ. ಎರಡು ಹಸ್ತಗಳು ತೊಡೆಯ ಮೇಲೆ. ಇದನ್ನು ವಜ್ರಾಸನ ಎನ್ನುತ್ತೇವೆ. ಈಗ ನಿಧಾನವಾಗಿ ಉಸಿರನ್ನು ತೆಗೆದುಕೊಳ್ಳುತ್ತಾ ಎರಡೂ ಕೈಗಳನ್ನ ಭುಜದೆತ್ತರಕ್ಕೆ ಮೇಲೆತ್ತಿ ನಿಧಾನವಾಗಿ ಮಂಡಿಯ ಮೇಲೆ ಬಂದು ನಿಧಾನವಾಗಿ ನಿಂತುಕೊಳ್ಳಿ. ಈಗ ಬನ್ನಿ ಸೂರ್ಯ ನಮಸ್ಕಾರ ಅಭ್ಯಾಸ ಮಾಡೋಣ. ಫಸ್ಟ್ ರೌಂಡ್ ನಾವೆಲ್ಲ ಒಟ್ಟಿಗೆ ಮಾಡ್ತೀವಿ. ಡೆಮಾನ್ಸ್ಟ್ರೇಷನ್ ನೋಡ್ಕೊಳ್ಳಿ, ಆಮೇಲೆ ನಾವೆಲ್ಲರೂ ಒಟ್ಟಿಗೆ ಎಂಟು ರೌಂಡ್ಗಳ ಅಭ್ಯಾಸ ಮಾಡೋಣ. ಈಗ ಮೊದಲಿಗೆ ಎಲ್ಲರೂ ಯೋಗ ಮ್ಯಾಟ್ ಎಡ್ಜಿಗೆ ಬನ್ನಿ. ಸೂರ್ಯ ನಮಸ್ಕಾರ ಮಾಡಬೇಕಾದ್ರೆ ಕಂಪ್ಲೀಟ್ ಬಾಡಿ ಸ್ಟ್ರೆಚ್ ಮಾಡೋದ್ರಿಂದ ಯಾವಾಗಲೂ ಯೋಗ ಮ್ಯಾಟ್ ತುದಿಗೆ ಬಂದು ನಿಂತ್ಕೊಳ್ಬೇಕು. ಕೈಯಲ್ಲಿ ನಮಸ್ಕಾರ ಮುದ್ರಾ. ಸೂರ್ಯ ನಮಸ್ಕಾರ ಶ್ಲೋಕ ರಿಪೀಟ್ ಮಾಡಿ. ಓಂ ಹಿರಣ್ಮಯೇನ ಪಾತ್ರೇಣ
हिरण्मयेन पात्रेण
ಸತ್ಯಸ್ಯಾಪಿತಿ ತನ್ಮುಗಂ
सत्यस्यापिहितं मुखं
ತತ್ವಂ ಭೂಷಣ್ಣ ಪಾವೃಣೋ
तत्त्वं भूषन्नपावृणो
ಸತ್ಯಧರ್ಮಾಯ ದೃಷ್ಟಯೇ.
सत्यधर्माय दृष्टये।
ಓಂ ಮಿತ್ರಾಯ ನಮಃ.
ॐ मित्राय नमः।
ಮೊದಲು ಒನ್, ಉಸಿರನ್ನು ತಗೊಳ್ತಾ ನಿಧಾನವಾಗಿ ಎರಡೂ ಕೈಗಳನ್ನ ಮೇಲಕ್ಕೆತ್ತಿ ಸ್ವಲ್ಪ ಹಿಂದಕ್ಕೆ ಬಾಗಿ. Inhale and take your both hands above your head. Give a slight backward bend. Two, ಉಸಿರನ್ನು ಹೊರ ಹಾಕುತ್ತಾ ನಿಧಾನವಾಗಿ ಸೊಂಟದಿಂದ ಕೆಳಗೆ ಬಾಗಿ. ಪಾದ ಹಸ್ತಾಸನ. ಹಸ್ತ ಪಾದ ಎರಡೂ ಒಂದೇ ಲೈನಲ್ಲಿರ್ಬೇಕು. ಸೊ ಪಾದ ಹಸ್ತಾಸನ. ಮಂಡಿ ಬೆಂಡ್ ಆಗ್ಬಾರ್ದು, ಮಂಡಿ ಸ್ಟ್ರೇಟ್ ಆಗಿರ್ಬೇಕು. ಆದ್ರೆ ಸಾಧ್ಯವಾದ್ರೆ ನಿಮ್ಮ ಹಣೆಯನ್ನು ನಿಮ್ಮ ಮಂಡಿಗೆ ಸ್ಪರ್ಶಿಸಲು ಪ್ರಯತ್ನಿಸಿ. ತ್ರೀ, ಬಲಗಾಲನ್ನು ಹಿಂದಕ್ಕೆ, ನಿಮ್ಮ ಎಡ ಪಾದ ಎರಡು ಹಸ್ತಗಳ ಮಧ್ಯೆ ಇರಬೇಕು. ದೃಷ್ಟಿ ನೇರ. ಬಲಗಾಲಲ್ಲಿ ಮಂಡಿ ನೆಲಕ್ಕೆ ತಾಕುತ್ತಿರಬೇಕು.
ಏಕಪಾದ ಸಂಚಲನಾಸನ. ಫೋರ್. ಈಗ ಉಸಿರನ್ನು ಹೊರ ಹಾಕುತ್ತಾ ನಿಧಾನವಾಗಿ ಎಡಗಾಲು ಹಿಂದೆ, ಇಡೀ ಶರೀರದ ಭಾರ ಹಸ್ತಗಳ ಮೇಲೆ ಮತ್ತು ಕಾಲ್ಬೆರಳಿನ ಮೇಲೆ ಮಾತ್ರ. ಫೈವ್. ನಿಧಾನವಾಗಿ ಮಂಡಿಯನ್ನು ಮಡಚಿ ಪೃಷ್ಠಗಳನ್ನು ಹಿಮ್ಮಡಿಯ ಮೇಲಿರಿಸಿ ಶಶಾಂಕಾಸನ. ಎರಡೂ ಕೈಗಳನ್ನು ಸಂಪೂರ್ಣವಾಗಿ ಮುಂದಕ್ಕೆ ಚಾಚಬೇಕು. ಆದಷ್ಟು ಹಣೆಯನ್ನು ನೆಲಕ್ಕೆ ಸ್ಪರ್ಶಿಸಲು ಪ್ರಯತ್ನಿಸಿ. ಶಶಾಂಕಾಸನದ ಅಭ್ಯಾಸ. ಸಿಕ್ಸ್. ಉಸಿರನ್ನು ತೆಗೆದುಕೊಳ್ಳುತ್ತಾ ನಿಧಾನವಾಗಿ ಮುಂದಕ್ಕೆ ಬಾಗಿ. ನಿಮ್ಮ ಶರೀರದ ಎಂಟು ಭಾಗಗಳು, touch the eight parts of your body. ಗಲ್ಲ, ಹಸ್ತ, ಎದೆ, ಮಂಡಿ ಮತ್ತು ಕಾಲ್ಬೆರಳು. Eight parts of your body. ಅಷ್ಟ ಅಂಗ ನಮಸ್ಕಾರಾಸನ. ನಿಮ್ಮ ಹೊಟ್ಟೆ, ಪೃಷ್ಠ ಇದೆಲ್ಲ ಮೇಲಕ್ಕೆತ್ತಬೇಕು. ಸೆವೆನ್. ಉಸಿರನ್ನು ತಗೊಳ್ತಾ ನಿಧಾನವಾಗಿ ಮೇಲಕ್ಕೆ ಬನ್ನಿ. ಆದಷ್ಟು ಹಿಂದಕ್ಕೆ ಬಾಗಿ. ನಿಮ್ಮ ಶರೀರದ ಇಡೀ ಭಾರ ಹಸ್ತ ಮತ್ತು ಕಾಲ್ಬೆರಳಿನ ಮೇಲೆ ಮಾತ್ರ. ಕಂಪ್ಲೀಟ್ ಆಗಿ ಬ್ಯಾಕ್ವರ್ಡ್ ಬೆಂಡ್ ಕೊಡಿ. ಏಟ್. ಪರ್ವತಾಸನ, ಮೌಂಟೇನ್ ಪೋಸ್. ನೈನ್. ಈಗ ಮತ್ತೊಮ್ಮೆ ಬಲಗಾಲು ಮುಂದೆ. ನಿಮ್ಮ ಬಲಗಾಲು ಎರಡು ಹಸ್ತಗಳ ಮಧ್ಯೆ ಇರಬೇಕು. ಎಡಗಾಲು ಸಂಪೂರ್ಣವಾಗಿ ಹಿಂದೆ, ಮಂಡಿನ ಟಚ್ ಮಾಡಿ ಮುಂದಕ್ಕೆ ನೋಡಬೇಕು. ಟೆನ್. ಪಾದ ಹಸ್ತಾಸನ. ಎರಡು ಹಸ್ತಗಳನ್ನು ಎರಡು ಪಾದದ ಪಕ್ಕದಲ್ಲಿರಿಸಿ. ಲೆವೆನ್. ಹಸ್ತ ಉತ್ತಾನಾಸನ. ಟ್ವೆಲ್ವ್. ನಮಸ್ಕಾರಾಸನ. ತೊಡೆ ಹಿಂದೆ, ನೋ ಪ್ರಾಬ್ಲಮ್. ಈಗ ಮತ್ತೊಮ್ಮೆ ನಿಧಾನವಾಗಿ ಉಸಿರನ್ನು ತೆಗೆದುಕೊಳ್ಳು.